ಏನದು? ಟ್ಯಾಬ್ಲೆಟ್ ಹಾಕ್ತಾರೆ ರವಿ?
ಹಾಂ, ಈರುಳ್ಳಿ ಉಗಿದ್ಲು.
ಹಾಂ.
ಟ್ಯಾಬ್ಲೆಟ್ ತಿಂದ್ಲು. ಎರಡು ಈರುಳ್ಳಿನೂ ಉಗಿದ್ಲು. ತಿನ್ನಮ್ಮ.
ಈರುಳ್ಳಿ.
ಕೆಚ್ಚಲಂಗೆ ವಿಡಿಯೋ ಮಾಡೋ ಆ ಕಡೆ.
ಈರುಳ್ಳಿ ಉಗಿದ್ಬಿಟ್ಲಾ?
ಹಾಂ, ಟ್ಯಾಬ್ಲೆಟ್ ತಿಂದ್ಲು ಎಲ್ಲ.
ನಡಿ ಮಗನೇ, ಆ ಕಡೆ ನಡಿಮ್ಮ.
ಆ ಕಡೆಯಿಂದ ಬಂದ್ಲು. ತಿನ್ನಮ್ಮ. ಸ್ನಾನ ಮಾಡಿ ತಿನ್ನಿಸ್ಬೇಕು ಅಂದ್ರೆ ಅವ್ರಿಗೆ.
ಹ್ಞೂ.
ಕಾಣಿಸ್ತಾ ಕೆಚ್ಚಲು?
ಹ್ಞೂ. ಎರಡು ಸಲ ಆಯ್ತಾ ಇವತ್ತು? ಬೆಳಗ್ಗೆ ಸಂಜೆ ಎರಡು ಸಲ ಆಯ್ತಾ ಇವತ್ತು?
ಹಾಂ, ಎರಡು ಸತಿ ಆಯ್ತು ಮಾತ್ರ.
ಇವಳು ಬಂಗಾರಿ.
ಅಮ್ಮ ಮಗಳು.
ಇವಳು ಬಂಗಾರಿ.
ಅಲ್ಲಿ ಇನ್ನೊಂದು ಪಾಪು.
ಇವಳು ಮತ್ತೆ ಕರು ಹಾಕಿದ್ದಾಳೆ. 5 ದಿನ 6 ದಿನ ಆಗಿದೆ.
ಆ ಕೆಚ್ಚಲು ನೋಡು ಎಷ್ಟು.
ಪ್ರತಿ ಸಾರಿ ಕರು ಹಾಕಿದಾಗ್ಲೂ ಇವಳು ಕೆಚ್ಚಲು ಹಿಂಗೆ ಆಗುತ್ತೆ.
ಮೆಡಿಸನ್ ಕೊಡ್ತಾ ಇದ್ದೀವಿ. ಎರಡು ಟೈಮ್ ಆಯ್ತಲ್ವ ಟ್ಯಾಬ್ಲೆಟ್ ಈಗ?
ಬೆಳಗ್ಗೆ ಸಂಜೆ.
ಏನಮ್ಮ?
ಇವಳ ಮಗ ಬೆಳಗ್ಗೆ ಬರ್ತಾನೆ.
ಹೆಂಗೋ ಟ್ಯಾಬ್ಲೆಟ್ ಹೋಯ್ತಲ್ಲ ಹೊಟ್ಟೆ ಒಳಗೆ. ಜೈ ಶ್ರೀರಾಮ್.
ಬಂಗಾರಿ.
ಬಂಗಾರಿ.